ನನ್ನ ಮಾಂಗಲ್ಯ ಚೈನ ನೋಡಿ ಯಾವ ಥರ ಕಿತ್ತಾಕಿದ್ದಾರೆ ಅಂತಂದೇಳಿ. ತಂತಿ ಕಟ್ಟಾಗ್ಬಿಟ್ಟಿದೆ. ಹೆಂಗೋ ಎಲ್ಲವುದು ಹಾಗೆ ಸಿಕ್ತು. ಏನಾದರೂ ಆಚೆಗಡೆ ಏನಾದರೂ ಬಿದ್ದಿದ್ದು ಈ ಥರ ಋತಿಕಾ ಈ ಕೆಲಸ ಮಾಡಿದಾಳೆ ನೋಡಿ ನಮಗೆ. ನನ್ನ ಮಕ್ಕಳು ನೋಡಿ ಯಾವ ಥರ ಆಟ ಆಡ್ಕೊಂಡು ಸರಿ ತಿಂತಾರೆ. ಸರಿ ಮಾಡಿದ್ದೀನಿ, ಹಿಂಗೆ ಮಾಡಿದ್ದು. ಮಾನಸಕ್ಕನ ಮೂಗು ಹೆಂಗೈತಮ್ಮ? ಮಾನಸಕ್ಕನ ಮೂಗು ಹೆಂಗೈತಮ್ಮ? ಹಿಂಗೈತಲ್ಲಮ್ಮ? ಬೈಬೇಡ ಕಣೆ, ಅವಳಿಗೆ ಕೋಪ ಬರುತ್ತೆ. ಸರಿ ತಿನ್ನಿಸಿದ್ದಾಯಿತು. ಒಂದು ಸ್ವಲ್ಪ ಕೆನೆ ಬೆಣ್ಣೆ ಮಾಡ್ತಾ ಇದ್ದೀನಿ ನೋಡಿ. ನನಗೆ ಮಿಕ್ಸಿಲಿ ತೆಗಿಯೋಕೆ. ಹಲೋ ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. Welcome back to my YouTube channel. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಲಾಗ್ ಮಾಡೋ ಕಾರಣ ಏನಪ್ಪ ಅಂದರೆ, ನಮ್ಮ ಋತಿಕಾ ಒಂದು ಕೆಲಸ ಮಾಡಿಬಿಟ್ಟಿದ್ದಾಳೆ. ಅದಕ್ಕೆ ನಿಮಗೆ ಈ ಲಾಗಲ್ಲಿ ತಿಳಿಸೋಣ ಅಂತಂದೇಳಿ ಈ ಲಾಗ್ ಮಾಡಿದೆ. ಹೆಂಗಿದ್ರು ಒನ್ ಡೇ ಬಿಟ್ಟು ಒನ್ ಡೇ ಈ ಥರ ಲಾಗ್ ಮಾಡ್ತಾ ಇದ್ದೀನಲ್ವ, ಇದನ್ನು ನಾನು ನಿಮ್ಮ ಹತ್ರ ಹಂಚ್ಕೊಳ್ಳೋಣ ಅಂತ ಈ ಲಾಗ್ ಮಾಡಿದೆ. ಏನಾಯ್ತಪ್ಪ ಅಂತಂದರೆ, ನಮ್ಮ ಋತಿಕಾ ಇದು ನಂದು 1.5 ಲಕ್ಷ ಏನೋ ಇರಬೇಕು, ಆ ಮಾಂಗಲ್ಯ ಚೈನನ್ನು ಅರ್ಧ ಹಾಕ್ಬಿಟ್ಟಿದ್ದಾಳೆ. ಅದಕ್ಕೋಸ್ಕರ ತುಂಬ ಬೇಜಾರಾಗೋಯ್ತು. ಅದು ರಾತ್ರಿ ಕಿತ್ತಾಕ್ಬಿಟ್ಲು, ನಿನ್ನೆ ರಾತ್ರಿ ಕಿತ್ತಾಕಿರೋದು ಅದನ್ನು. ಸೊ ಹಂಗಾಗಿ ಅದನ್ನು ಲಾಗ್ ಮಾಡೋಣ ಅಂತ, ಯಾವ ಥರ ಕಿತ್ತಾಕಿದ್ದಾಳೆ ಅನ್ನೋದನ್ನು ತೋರಿಸ್ತೀನಿ, ನೀವು ನೋಡಿ. ಅದರಿಂದ ನಮಗೇನು ಲಾಸ್ ಆಯಿತು, ಲಾಸ್ ಆಗಿಲ್ವ ಅನ್ನೋದನ್ನು ಹೇಳ್ತೀನಿ. ತೆಗೆದಿಟ್ಟಿದ್ದೀನಿ. ಇವಾಗ ಈ ಮಾಂಗಲ್ಯ ಸರ ಏನಂತಂದರೆ ಹಾಕ್ಕೊಂಡಿರೋದು ಇದು ಡೈಲಿ ಯೂಸಿಂದಲ್ಲ, ಏನಾದರೂ ಫಂಕ್ಷನ್ನು ಆ ಥರ ಬಂದಾಗ ನಾನು ಇದನ್ನು ಹಾಕ್ಕೊಳ್ಳೋದು. ಇಲ್ಲಾಂದರೆ ಇದನ್ನು ನಾನು ಎತ್ತಿಡ್ತೀನಿ. ಡೈಲಿ ಯೂಸ್ ಅಂದರೆ ನಮ್ಮ ಯಜಮಾನ್ರು ಮದುವೆ ಆಗಬೇಕಾದ್ರೆ ನನಗೆ ಕಟ್ಟಿರೋದು, ಅದನ್ನ ಮಾತ್ರ ನಾನು ಡೈಲಿ ಯೂಸ್ ಮಾಡ್ತಾ ಇದ್ದಿದ್ದು. ಎಲ್ಲ ನೋಡಿ ಪೀಸ್ ಪೀಸ್ ಎಲ್ಲ ಮಾಡಾಕ್ಬಿಟ್ಟಿದ್ದಾಳೆ. ಇದು ಲಕ್ಷ್ಮೀ ಪದಕ ನೋಡಿ, ಈ ಥರ ಆಗಿದೆ. ಈ ಥರ ಇತ್ತು ಇದು, ಹಿಂಗೆ ಇತ್ತು ನೋಡಿ. ಈ ಥರ ಹಾಕ್ಕೊತಾ ಇದ್ದೆ. ಅದೇನಾಗಿದೆ ಅಂತಂದರೆ ತಂತಿ ಕಟ್ಟಾಗ್ಬಿಟ್ಟಿದೆ. ಹೆಂಗೋ ಮನೆಯಲ್ಲೇ ಕಿತ್ತೋಗಿದೆ, ಸರಿ ಹೋಯ್ತು. ಅದು ಸ್ವಲ್ಪ ಆಗಲೇ ಸೌದಿತ್ತು ಅಂತ ಅನಿಸುತ್ತೆ, ಅದಕ್ಕೋಸ್ಕರ ಎಲ್ಲ ಇದರಲ್ಲೇ ಹಾಕಿದ್ದೀನಿ. ಎರಡು ಮಣಿ ಮತ್ತು ಪದಕ ನೋಡಿ, ಮಣಿ ಈ ಥರ ಗುಂಡು ಗುಂಡು ಅಂತಾರಲ್ವ ಇದು, ಇವೆರಡು ಮತ್ತು ಇದು. ಆಮೇಲೆ ಇವು ಹವಳ ಏನೋ ಕೆಂಪುದು ಮತ್ತು ಬ್ಲ್ಯಾಕು, ಈ ಥರ ಎಲ್ಲದು ಕೂತ್ಕೊಂಡಿದ್ದೆ ಕೆಳಗಡೆ. ಹಿಂದ್ಗಡೆ ಋಷಿಕ ಕೂದಲೆಲ್ಲ ಎಳಿತಾ ಇದ್ಲು, ಮುಂದುಗಡೆ ಎಂಥದಿಲ್ಲ, ಅದೇನೋ ಡಿಸ್ಟರ್ಬು ಅಷ್ಟೇ. ಆಮೇಲೆ ಮುಂದುಗಡೆ ಋತಿಕಾ ಹಿಂಗೆ ಸರ ಹಿಡ್ಕೊಂಡು ಈ ಥರ ಹಿಂಗೆ ಹಿಂಗೆ ಮಾಡ್ತಾಯಿದ್ಲು, ಆಟ ಆಡ್ತಾಯಿದ್ಲು. ಈ ಕೂದಲೇ ಎಳಿಬೇಕಾದ್ರೆ ನನಗೆ ಸ್ವಲ್ಪ ನೋವು ಆಗ್ತಿತ್ತು ಋಷಿಕಾ, ಅದಕ್ಕೆ ನಾನು ಕೂದಲೇ ಬಿಡಿಸ್ಕೊತಾ ಇದ್ದೆ. ಇಲ್ಲಿ ಋತಿಕಾ ಏನು ಮಾಡಿಬಿಟ್ಟಿದ್ದಾಳೆ ಅಂದರೆ ಹಿಂಗೆ ಕಿತ್ತಾಕ್ಬಿಟ್ಟಿದ್ದಾಳೆ. ಅದಕ್ಕೆ ಎಲ್ಲದು ಬಂದು ಮೇಲೇ ಬಿದ್ದೋಗಿದೆ. ಇದಾದರೆ ಇದು ಪದಕ ಆದರೆ ಒಳಗಡೆ ಹೋಗ್ಬಿಟ್ಟಿತ್ತು, ನೈಟಿ ಒಳಗಡೆ ಹೋಗ್ಬಿಟ್ಟಿತ್ತು. ಈ ಗುಂಡಾದರೆ ಮೇಲೇ ಬಿದ್ದಿತ್ತು. ಎಲ್ಲವುದು ಹಾಗೆ ಸಿಕ್ತು. ಏನಾದರೂ ಆಚೆಗಡೆ ಏನಾದರೂ ಬಿದ್ದಿದ್ರೆ ಎಲ್ಲ 1.5 ಲಕ್ಷ ಈ ಥರ ಲಾಸ್ ಆಗಿರೋದು ನಮಗೆ. ಏನೋ ಒಂದು ಅದೃಷ್ಟ ಅನ್ಕೋಬೇಕು, ಇಲ್ಲೇ ಮನೆಯಲ್ಲಿ ಬಿದ್ದೋಗಿದ್ದು. ಇದೇನಂದರೆ ಸ್ವಲ್ಪ ಸೌದೋಗಿದೆ ಅಂತ ಅನಿಸುತ್ತೆ, ಅದಕ್ಕೋಸ್ಕರ ಕಿತ್ತೋಯ್ತು. ಇದು ತಂತಿ ಏನು ಗೋಲ್ಡ್ ಏನಲ್ಲ, ಗೋಲ್ಡ್ ಹಾಕಿರಲ್ಲ ಅಂತ ಅನಿಸುತ್ತೆ. ಇದು ಮಾತ್ರ ಗೋಲ್ಡು, ಇದಿಷ್ಟು ಗೋಲ್ಡ್ ಹಾಕಿರ್ತಾರೆ. ನನಗೆ ಗೊತ್ತಿಲ್ಲ, ರೂಪಕ್ಕ ಹೇಳಿದ್ದಿದ್ದು ತಂತಿ ಗೋಲ್ಡ್ ಅಲ್ಲ ಅಂತ ಹೇಳಿದ್ರು ಅವರು. ನಮ್ಮ ಯಜಮಾನ್ರನ್ನ ಕೇಳಿದ್ರೆ ತಂತಿ ಗೋಲ್ಡ್ ಹಾಕಲ್ಲ, ಇದು ಮಾತ್ರ ಗೋಲ್ಡ್ ಆಗಿರುತ್ತೆ ಅಂತಂದೇಳಿ ಹೇಳಿದರು. ಓಕೆ ಅಂತಂದೇಳಿ ನಾನು ಸುಮ್ಮನಾಗ್ಬಿಟ್ಟೆ. ಅದಕ್ಕೆ ಇದನ್ನ ನಿಮ್ಮ ಹತ್ರ ಹಂಚ್ಕೊಳ್ಳೋಣ ಅಂತಂದೇಳಿ ವಿಡಿಯೋ ಮಾಡಿದೆ. ಆಮೇಲೆ ಮಕ್ಕಳಿಗೆ ಈಗ ಸರಿ ತಿನ್ನಬೇಕಾದ್ರೆ ಯಾವ ಥರ ಎಲ್ಲ ಆಟ ಆಡ್ತಾರೆ, ಹೆಂಗೆ ಮಾಡ್ತಾರೆ, ಎಷ್ಟು ಕಷ್ಟ ಬಿದ್ದು ನಾನು ಅವರಿಗೆ ಸರಿ ತಿನ್ನಿಸ್ಬೇಕು ಅನ್ನೋದನ್ನು ಈ ಲಾಗಲ್ಲಿ ಕಂಟಿನ್ಯೂ ಆಗಿ ಮಾಡೋಣ ಅಂತಂದೇಳಿ ಇದ್ದೆ. ಹೆಂಗೋ ಟೈಮ್ ಆಗಿತ್ತು ಮಕ್ಕಳಿಗೆ, ಇಬ್ರಿಗೂ ತಿನ್ನಿಸೋಣ ಅಂತಂದೇಳಿ. ಈ ಥರ ಋತಿಕಾ ಈ ಕೆಲಸ ಮಾಡಿದ್ದಾಳೆ ನೋಡಿ ನಮಗೆ. ಈ ಥರ ಇತ್ತು ಚೆನ್ನಾಗಿ ಈ ಥರ. ಬಟ್ ಏನಾದರೂ ಫಂಕ್ಷನ್ ಆ ಥರ ಇದ್ದಾಗ ಹಿಂಗೆ ಇದ್ರನ್ನೂ ಹಾಕ್ಕೊತಾ ಇದ್ದೆ. ಇವಾಗ ಮತ್ತೆ ಬರೇ ಕಳ್ಳಲ್ಲಿ ಇರೋದೇನಂತಂದೇಳಿ ಇದನ್ನ ತೆಗೆದು ಹಾಕ್ಕೊಂಡಿದ್ದೀನಿ. ಇದು ಏನಂದರೆ ಇದು ಅಮ್ಮನ ಕಡೆಯವ್ರದ್ದು ಪದಕ. ಇದು ನಾವು ಈ ಮಾಂಗಲ್ಯ ಚೈನಲ್ಲಿ ಸೇರಿಸಿಲ್ಲ, ಅದಕ್ಕೆ ಇದಕ್ಕೆ ಇದ್ರಲ್ಲಿ ಸೇರ್ಸೋಣ ಅಂತ ಅಂದ್ಕೊಂಡಿವಿ. ಬೇಡ, ಹೆಂಗಿದ್ರು ಎರಡೆಳೆದು ಮಾಂಗಲ್ಯ ಚೈನ ಮಾಡಿಸ್ಬೇಕಲ್ವ, ಅದರಲ್ಲಿ ಸೇರಿಸಿದ್ರೆ ಆಯಿತು ಅಂತಂದೇಳಿ ನಮ್ಮ ಯಜಮಾನ್ರು ಈ ಥರ ಥಿಂಕ್ ಮಾಡಿದರು. ಅದಕ್ಕೆ ಇದು ಸಪ್ರೇಟಾಗಿಯೇ ಮಾಡಿಸ್ಬಿಟ್ಟು, ಇದು ಅಮ್ಮಂದು, ಇದು ಅಮ್ಮ ಕೊಡಿಸಿರೋದು. ತಾಯಿ ಮನೆ ಕಡೆಯವ್ರದ್ದು ಒಂದು, ಗಂಡನ ಮನೆ ಕಡೆಯವ್ರದ್ದು ಒಂದು ಪದಕ ಅಂತಂದೇಳಿ ಈ ಥರ ಮಾಡಿಸ್ತಾರಲ್ವ, ಸೊ ಹಂಗಾಗಿ ಸಪ್ರೇಟ್ ಸಪ್ರೇಟ್ ಮಾಡಿಸಿದ್ವಿ. ಇವತ್ತು ಹೋಗಿ ನಮ್ಮ ಯಜಮಾನ್ರು ಇದನ್ನೆಲ್ಲ ರೆಡಿ ಮಾಡಿಸ್ಕೊಂಡು ಬರ್ತಾರೆ ಇವತ್ತು.
ಇದು ಬಂದ ಮೇಲೆ ಮತ್ತು ಇದನ್ನ ಎತ್ತಿಟ್ಟು ಇದನ್ನು ಕಂಟಿನ್ಯೂ ಆಗಿ ಹಾಕ್ಕೊತೀನಿ. ಈ ಥರ ಇದೆ ನೋಡಿ ಮಕ್ಕಳು. ನೀವಾದ್ರೂ ಅಷ್ಟೇ ತುಂಬ ಹುಷಾರಾಗಿರಿ ಮಕ್ಳ ಹತ್ರ. ಅವ್ರೇನಾದರೂ ಚೈನೆಲ್ಲ ಎಳಿಬೇಕಾದ್ರೆ ಸುಮ್ಮನೆ ಇರಬೇಡ್ರಿ ನನ್ನ ಥರ. ಕಿತ್ತಾಕಿದ್ರೆ ಸುಮ್ಮನೆ ಲಾಸ್ ಆಗುತ್ತೆ ಅಲ್ವಾ. ಇವಾಗೇನಿಲ್ಲ ಅಂದರೂ ಅದು ಗೋಲ್ಡಲ್ಲಾದ್ರೂ ಒಂದು 500, ಒಂದು ಇಲ್ಲಾಂದರೆ ಒಂದು 300 ಈ ಥರ ಖರ್ಚಾಗ್ಬೋದು ಅನಿಸುತ್ತೆ ನನ್ನ ಪ್ರಕಾರ. ಏನೋ ಗೊತ್ತಿಲ್ಲ ನನಗೂ, ಫಸ್ಟ್ ಟೈಮ್ ಈ ಥರ ಆಗಿರೋದು ಅನುಭವ ನನಗೆ. ಅದೇ ಥರ ನಿಮ್ಮ ಮನೆಯಲ್ಲೂ ಸ್ವಲ್ಪ ಹುಷಾರಾಗಿರಿ ಏನಾದರೂ ಗೋಲ್ಡ್ ಯೂಸ್ ಮಾಡಬೇಕಾದ್ರೆ. ಯಾಕಂದರೆ ಇವಾಗ ಗೋಲ್ಡ್ ಅಂತೂ ಸಿಕ್ಕಾಪಟ್ಟೆ ರೇಟು, ತುಂಬ ರೇಟ್ ಆಗ್ತಾಯಿದೆ ಅದಕ್ಕೆ ಅಲ್ವಾ. ಹೆಂಗೋ ಆಚೆಗಡೆ ಏನು ಎಲ್ಲಿ ಬಿದ್ದಿಲ್ಲ, ಮನೆ ಒಳಗಡೆನೇ ಬಿದ್ದೋಯ್ತಲ್ವ, ಅದೊಂದು ಖುಷಿ ನನಗೆ. ಅರ್ಧೋದ್ರೆ ಅರ್ಧೋಗ್ಲಿ, ಮತ್ತೊಂದು ಸರಿ ಮಾಡಿಸ್ಕೊಂಡ್ರೆ ಆಯಿತು. ಅದೇ ಆಚೆಗಡೆ ಕಳೆದೋಗ್ಲಾರ್ದಂಗೆ ಇದ್ದಿದ್ದೇ ಒಂದು ಹ್ಯಾಪಿನೆಸ್. ಈ ಥರ ಋತಿಕಾ ಮಾಡಿದ ಕೆಲಸ ನೋಡಿ ಹೆಂಗಿದೆ ಅಂತಂದೇಳಿ. ಸರಿ, ಓಕೆ. ಇವಾಗ ಮಕ್ಕಳು ಸರಿಗಿರಿ ಎಲ್ಲ ಹೆಂಗೆ ತಿಂತಾರೆ ಅನ್ನೋದನ್ನ ತೋರಿಸ್ತೀನಿ, ಯಾವ ಥರ ಕಷ್ಟ ಬೀಳ್ತೀನಿ ಅನ್ನೋದನ್ನ ನೀವು ಒಂದು ಸ್ವಲ್ಪ ನೋಡ್ಕೊಳ್ಳಿ. ನಿಮ್ಮ ಮನೆಯಲ್ಲೂ ಮಕ್ಕಳು ಇದೇ ಥರ ಮಾಡ್ತಾರಾ ಅಂತಂದೇಳಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಹೇಳ್ಕೊಡ್ತೀನಿ. ಓಕೆ, ಯಾವುದೋ ಮಗು ಕಜ್ಜಿ ಆಗಿದೆ ಅಂತ ಹೇಳಿದ್ರೆ ಅದರಿಂದ ಲಾಗ್ ಮಾಡ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ, ಅದನ್ನು ಮಾಡಿ ಹಾಕ್ತೀನಿ, ನೀವು ನೋಡ್ಬೋದು. ನನ್ನ ಮಕ್ಕಳು ನೋಡಿ ಯಾವ ಥರ ಆಟ ಆಡ್ಕೊಂಡು ಸರಿ ತಿಂತಾರೆ. ಸರಿ ಮಾಡಿದ್ದೀನಿ, ಅದಕ್ಕೆ ಸ್ವಲ್ಪ ಇದೆ ನೋಡಿ. ಈ ಥರ ಎಲ್ಲ ಪಾತ್ರೆಗಳು ಹಾಕಿರಬೇಕು ಆಟ ಆಡೋಕ್ಕೆ. ಇಲ್ಲಿ ಹಾಲಿಗೆ ಬಂದರೆ ಈ ಥರ ಪಾತ್ರೆ ಎಲ್ಲ ಕೊಡ್ತೀನಿ. ಹೆಂಗೋ ಒಂದು ತಿನ್ಕೊಂಡು ದೊಡ್ಡೋರಾದರೆ ಸಾಕು. ಇವ್ರಿಗೀಗ ಸರಿ ತಿನ್ಸೋದು ತುಂಬ ಅಂದರೆ ತುಂಬ ಕಷ್ಟ. ನೋಡಿ ಇಲ್ಲೆಲ್ಲ ಆಟ ಸಾಮಾನು ಒಂದು ಬಕೆಟೇ ಮಾಡಿಬಿಟ್ಟಿದ್ದೀನಿ ಎಲ್ಲ, ಅಲ್ಲಿ ಇಲ್ಲಿ ಇಲ್ಲಿ ಅಲ್ಲಿ ಎಲ್ಲ ಚೆಲ್ಲಾಡ್ಬಿಟ್ಟಿದ್ದಾರೆ. ಮಕ್ಳಿಗೆ ಏನಾದರೂ ಒಂದು ಕೊಡಲೇಬೇಕು ತಿನ್ಸೋಕ್ಕೆ, ಇಲ್ಲ ಅಂದರೆ ತಿನ್ನೋದೇ ಇಲ್ಲ ಅಂತಾರೆ. ಎಷ್ಟು ಕಷ್ಟ ಅಂದರೆ ಮಕ್ಕಳಿಗೆ. ಋಷಿಕಾ ಬಾ ಮಗಳ, ಸರಿ ತಿನ್ ಬಾ.
ನಂಗೆ ಕರ್ದಿಲ್ಲ ಅಕ್ಕ.
ಹ್ಞೂ ಹೌದು ಹೇಳು.
ನಿಮ್ಮ ಮನೆಗೆ ಕಬಡ್ಡಿ.
ಇಲ್ಲೇ ಇದ್ಬಿಡು ಕಣೆ, ಸುಮ್ಮನೆ ನೀನಿದ್ರೆ ಆದರೂ ಸರಿ ತಿಂತಾರ ನೋಡೋಣ. ಅಯ್ಯೋ ಏನು ನಗ್ತಾವಳೆ ಇವಾಗ. ಹಾಂ, ಐದಾರು ತುತ್ತು ಕಣೆ ಅಷ್ಟೇ ತಿನ್ನೋದು, ತಿನ್ನೋದೇ ಇಲ್ಲ ಕಣೆ, ಯಾಕೋ ಏನೋ. ಹಾಂ, ದೊಡ್ಡವ್ರಿಗೆ ತಿನ್ನಿಸ್ಬೋದು, ಮಕ್ಳಿಗೆ ತಿನ್ಸೋಕ್ಕಾಗಲ್ಲ. ಬಾ ಋಷಿಕಾ, ಬಾಮ್ಮ, ಇನ್ನೊಂದೆರಡು ತುತ್ತಿದ್ದೆ ಬಾ, ಸರಿ ತಿನ್ಕೊಂಡು ಹೋಗುವಂತೆ ಆಟ ಆಡುವಂತೆ ಬಾ. ಅಕ್ಕ ಇಲ್ಲೇ ಇರುತ್ತೆ. ಅಕ್ಕ ಇವಾಗ ಬಂದೈತೆ ಇನ್ನ. ನೀನು ಜಾಣೆ ಅಲ್ದ ಮಗ, ಬಾ ಇಲ್ಲಿ. ಹೆಂಗೆ ಓಡ್ತಾಳೆ ನೋಡಿ ಸರಿ ತಿನ್ನೋದಕ್ಕೆ. ಬಾ.
ಇಲ್ಲೇ ಇದ್ದೀನಿ ನಾನು, ಎಲ್ಲೂ ಹೋಗಿಲ್ಲ.
ಹ್ಞೂ, ತಿನ್ನಮ್ಮ ತಿನ್ನಮ್ಮ ತಿನ್ನ. ಅವಾಗಾದರೆ ಕಾಲ ಮೇಲೆ ಹಾಕ್ಕೊಂಡು ತಿನ್ನಿಸ್ಬೋದಾಗಿತ್ತು. ಇವಾಗ ಏನಂದರೆ ಅಂಬೆಗಾಲಿಲೆಲ್ಲ ಬಂದುಬಿಟ್ಟಿದ್ದಾರಲ್ವಾ, ಓಡಾಡ್ಸ್ಕೊಂಡೇ ತಿನ್ನಿಸ್ಬೇಕು. ಇವಾಗೆಲ್ಲ ಮಲ್ಕೊಂಡು ಕೂಡ್ಸ್ಕೊಂಡೆಲ್ಲ ತಿನ್ನೋಕ್ಕಾಗಲ್ಲ. ಎಷ್ಟು ಗಲಾಟೆ ಮಾಡ್ತಾಳೆ ನೋಡಿ ಒಳಗ.
ನಮಗೆ ರಜೆ.
ಹೌದಾ? ಇದು ರೂಪಕ್ಕನ ಮಗಳು ಮಾನಸ ಬಂದಿರೋದು.
ಯಾರಕ್ಕ? ಅಕ್ಕ.
ಫ್ರೆಂಡ್ಸ್ ಕಣೆ. ಹ್ಞೂ, ನಿಜ.
ಇಲ್ಲಿ ತೋರ್ಸು.
ಹಾಂ, ತೋರಿಸ್ಬೇಕಾ?
ತೋರ್ಸು ಇಲ್ಲಿ. ತೋರ್ಸು.
ಹ್ಞೂ, ಇಂದ ನೋಡು, ಗೋಡೆ ಕಾಣಿಸ್ತೈತೆ. ವಿಡಿಯೋ ಮಾಡ್ತಾ ಇರೋದು.
ಮತ್ತೆ ನೀನೇನಕ್ಕ ಹೇಳಿದ್ದು?
ಹ್ಞೂ ಕಣೆ, ಯೂಟ್ಯೂಬ್ಗೆ ಹಾಕಕ್ಕೆ.
ಹ್ಞೂ, ಹಾಕು ಹಾಕು.
ಹ್ಞೂ, ತಗಮ್ಮ, ತಿನ್ಕಮ್ಮ, ಇನ್ನೊಂದು ಎರಡು ತುತ್ತಿದೆ ತಿನ್ನು. ಅಪ್ಪ, ಹೆಂಗೋ ಓಡಾಡ್ಕೊಂಡು ತಿಂದು ದೊಡ್ಡವರಾಗಲಿ, ಅದೇ ಬೇಕು.
ಹ್ಞೂನಕ್ಕ, ಹಂಗೆ ಮಕ್ಳು ಹಂಗೆ ಇರ್ಬೇಕು.
ಹ್ಞೂ, ಏನು ಗೊತ್ತಿಲ್ಲದೆ ತಿಂತಾ ಇದ್ದಾರೆ ಅನ್ಸುತ್ತೆ ಇವತ್ತು ನಿಜ.
ಇವಾಗ DC ಆಗಲ್ಲ ನಮ್ಮ ಹುಡುಗಿ.
ಯಾರು?
ಋತಿಕಾ.
ಋತಿಕನ? DCನ?
ಹ್ಮ್.
ಯಾಕೆ?
ನೋಡು, ಎತ್ತು ತಿರುಗ್ತಾ ಇಲ್ಲ.
ಏ, ಅಂಬೆಗಾಲಲ್ಲಿ ಹೋಗ್ತಾಳೆ ಕಣೆ ಅವಳು.
ಹ್ಞೂ ಅಕ್ಕ, ಹಂಗೆ ಮಕ್ಳು ಹಂಗೆ ಹೋಗ್ತಾರೆ.
ಏ, ಇಷ್ಟು ದಿನ ತೆವಳ್ಕೊಂಡು ಹೋಗ್ತಾ ಇದ್ದಿದ್ದು ಅವಳು.
ಹ್ಞೂ, ಅಲ್ವಾ?
ಮತ್ತೆ ನೋಡಿ ಇವತ್ತು ಮೊಣ್ಕಾಲು ಊರಿದ್ದಾಳೆ.
ಋತು.
ಅವಳು ಮಾತ್ರ ಅಂಬೆಗಾಲಲ್ಲಿ ಹೋಗ್ತಾ ಇದ್ದಿದ್ದು ಇಷ್ಟು ದಿನ.
ಇವಳು ಇದೇ ಕಡೆ ಹೋಗ್ತಿದ್ಲ.
ಹ್ಞೂ, ನೋಡಿ, ಒಂದು ಸಿಹಿ ಸುದ್ದಿ, ನಮ್ಮ ಋಷಿಕಾ ಅಂಬೆಗಾಲಲ್ಲಿ ಹೋಗಕ್ಕೆ ಟ್ರೈ ಮಾಡ್ತಾ ಇದ್ದಾಳೆ.
ನಮ್ ಋತಿಕಾ ಟ್ರೈ ಮಾಡ್ತಾ ಇದ್ದಾಳೆ ಹೋಗಕ್ಕೆ.
ಹ್ಞೂ ಋತು,
ಎಲ್ಲ ಲೈಕ್ ಕೊಡ್ರಿ, ಸ್ಟ್ರೈಕ್ ಮಾಡಿ.
ಲೈಕ್ ಮಾಡಿ ಸ್ಟ್ರೈಕ್ ಮಾಡ್ಬೇಕ, ಶೇರ್ ಮಾಡಿ ಅಂತ ಹೇಳ್ಬೇಕು ಕಣೆ, ಸ್ಟ್ರೈಕ್ ಅಲ್ಲ. ಓಯ್ ಗುಂಡಮ್ಮ, ಟ್ರೈ ಮಾಡ್ತಾ ಇದ್ದಾಳೆ, ಇನ್ನೂ ಆಗ್ತಾ ಇಲ್ಲ ಅವಳಿಗೆ ಹೋಗೋದು.
ಹ್ಮ್ ಹ್ಮ್ ಹ್ಮ್.
ಅವಳು ಋಷಿಕನ್ ನೋಡ್ತಾಳಲ್ವಾ, ಹಂಗೆ ನೋಡಿ ಮಲ್ಕೊಂಬಿಟ್ಲು ಹುಡ್ಗ ಅಷ್ಟೇ.
ಏಯ್, ಋತು.
ಮತ್ತೆ ತೆಳ್ಕೊಂಡು ಹೋಗ್ತಾ ಇದ್ದಾಳೆ ನೋಡು. ಕಂದ ಕಂದ, ಅಂಬೆಗಾಲೆಲ್ಲ ಹೋಗ ಮಗ, ಇಷ್ಟೊತ್ತಿ ಮೊಣ್ಕಾಲೆಲ್ಲ ಊರಿದ್ದಲ್ಲ ಅದೇ ಥರದ ಕಂದ.
ಋತು, ಹಿಂಗ್ ಬಾ ಋತು.
ಬಾ, ಮನೆಯೆಲ್ಲ ಓಡಾಡಬೇಕು.
ಋತು, ಏಯ್.
ಹ್ಞೂ, ಆ ಆ ಆ ಆ ಮಣ್ಣು ಜಾಣೆ ಮಗಳು ನೀನು.
ಓಯ್ ಋತು. ಏಯ್.
ಋತು.
ನೋಡು, ತುಪುಕ್ಕಂತ ಉಗ್ದಿದ್ದಾಳೆ ಅನ್ಸುತ್ತೆ ಇಲ್ಲಿ. ಏನೇ ಮಾಡ್ತಾ ಇದೀಯಾ?
ಅಗಳೇ ಋಷಿ, ಹಿಂಗ್ ಬಾ ಹಿಂಗೆ, ಹಿಂಗ್ ಬಾ ಹಿಂಗೆ, ಬಾ ಋಷಿ ಹಿಂಗೆ.
ತಿಂತೀನಿ, ಮಲ್ಕೊಂಡು ತಿನ್ನು, ಎದ್ಕೊಂಡು ತಿನ್ನು, ಕುತ್ಕೊಂಡು ತಿನ್ನು, ಒಟ್ಟು ಸರಿ ಖಾಲಿ ಆಗ್ಬೇಕು ಇವತ್ತು.
ಬಾ ಹಿಂಗೆ, ಬಾ ಹಿಂಗೆ, ಬಾ ಹಿಂಗೆ, ಬಾ ಬಾ, ಹಿಂಗ್ ಬಾ, ಹಿಂಗ್ ಬಾ, ಹಿಂಗ್ ಬಾ.
ನೋಡು ಗ. ಹಾಯ್, ಇಷ್ಟೊತ್ತು ಹೋದಲ್ಲಮ್ಮ, ಮೊಣ್ಕಾಲೂರಿದ್ದಲ್ಲ ಆ ಥರ ಊರು.
ಏ ಋತು, ಹಿಂಗ್ ಬಾ ಹಿಂಗೆ, ಹಿಂಗ್ ಬಾ ಹಿಂಗೆ, ಬಾ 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 ಹಿಂಗೆ, ಹಿಂಗೆ, ಬಾ ಹಿಂಗೆ, ಬಾ ಋತು, ಬಾ ಬಾ ಬಾ.
ನೋಡಲ್ಲ, ಅಕ್ಕ ಹೇಳ್ಕೊಡ್ತತ್ ನೋಡು ಅಕ್ಕ. ಇವಳಿಗೆ ಪ್ರಾಕ್ಟೀಸ್ ಮಾಡಿಸಿದ್ದೀನಿ ಕಣೆ, ಆವಾಗಿನ ಪೂರ್ತಿ ಇದು ಮಾಡ್ತಾಳೆ, ಆಮೇಲೆ ಮತ್ತೆ ಹಿಂಗೆ ಹೋಗ್ತಾಳೆ.
ಹಾ. ಹ್ಮ್.
ಅವಳಿಗಾದರೂ ಒಂದು ಸಾರಿ ತೋರಿಸಿದೆ, ಒಂದು ಸಾರಿ ಎರಡು ಸಾರಿನೋ ತೋರಿಸಿದ್ದು, ಚೆನ್ನಾಗಿ ಹೋದ್ಲು ಅವಳು.
ಋತು, ಋಷಿ, ಹಿಂಗ್ ಬಾ ಋಷಿ. ಹಿಂಗ್ ಬಾ ಹಿಂಗೆ, ಬರ್ತಾವ. ಆಗ ಆಗ ಆಗ.
ನಂದು ಮಾಂಗಲ್ಯ ಚೈನ ಕಿತ್ತಾಕಿದ್ದಾಳೆ ಋತಿಕಾ ನಿನ್ನೆ.
ಹಾ.
ನೋಡಿ ಈಗ ಬೇರೆದು ಹಾಕ್ಕೊಂಡಿರೋದು ನಾನು ನಿಜ.
ಮತ್ತೀಗ ಅದು?
ಹಾಂ, ಅದು ಮಾಡಿಸ್ಬೇಕು ಇವಾಗ.
ಅದು ಹ್ಮ್.
ರಾತ್ರಿ ಇದ್ದಾಳಲ್ಲ ಇವಳು, ಕೂದಲು ಎಳಿತಾ ಇದ್ದಾಳೆ ಹಿಂದ್ಗಡೆ, ನಾನು ಕೂದಲು ಬಿಡಿಸ್ಕೊತಾ ಇದ್ದೀನಿ, ಇವಳು ಮುಂದೆ ನಾನು ನಿಂತ್ಕೊಂಡು ತಾಳಿ ಪರ್ರಮ್ಮಂಗೆ ಅರ್ಧೋದ್ಲು, ಕಿತ್ತಾಕಿದ್ಲು.
ಹಾ. ಹಾ. ಕಿತ್ತಾಕ್ಲಾ? ರಾತ್ರಿನ ಹಾಕೊಂಡದು.
ಹ್ಞೂ, ಹೆಂಗೆ ಕುಂತ್ಕೊಂಡಲ್ಲಿ ಅರ್ಧೋಗೈತೆ, ಸರಿ ಆಯಿತು. ಏನಾದ್ರೂ ನಾನು ಬಟ್ಟೆ ಒಣಗಾಕಕ್ಕೆ ಹೋದಲ್ಲಿ ಎಲ್ಲಾದರೂ ಮಿಸ್ ಆಗಿ ಹೋಗಿದ್ರೆ ಹೆಂಗಿರ್ತಿತ್ತಲ್ವಾ?
ಹ್ಮ್. ಹ್ಮ್.
ಅಯ್ಯಪ್ಪ, ಅದು 1.5 ಲಕ್ಷ ಏನು.
ಹ್ಮ್, ಅದು ಇವಾಗ ಜಾಸ್ತಿ ರೇಟ್ ಆಗೈತೆ ಹೇಳೋದು ಮೊಬೈಲ್.
ಹೆಂಗೋ ಎಲ್ಲ ನನ್ನ ಇದ್ರ ಕೂತ್ಕೊಂಡಿದ್ದೆ ಅಲ್ವಾ, ನನ್ನ ಮೇಲೇ ಬಿತ್ತೆ ಎಲ್ಲ ಐಟಮ್ಸ್ ಅದರಿಂದು.
ಹ್ಮ್.
ತಾಳಿದ ಪದಕ, ಗುಂಡು.
ಇದು ಹೊರ ಹಾಕೊಂಡು ಕಿತ್ತೋಗಿರ್ಲಿಲ್ಲ ಮಂಗಳವಾರ.
ಹ್ಞೂ ಹ್ಞೂ ಇಂದ ಇಂದ ಕಂದ, ಪ್ಲೀಸ್ ಪ್ಲೀಸ್, ಇದೊಂದು ತುತ್ತಮ್ಮ ಪ್ಲೀಸ್ ಕಂದ.
ಆಮೇಲೆ ತಿರ್ಗಾ ತಿರ್ಗಾ ರೆಡಿ ಮಾಡಿ, ರೆಡಿ ಮಾಡಿಸಿ ಅವಾಗ ಹಾಕೊಂಡಿದ್ದು.
ಹ್ಞೂ ಹ್ಞೂ ಅವ್ರದ್ದು ಹೆಂಗೆ ಕಿತ್ತೋಯ್ತು?
ಅವನು ಚರಣ ಅಲ್ಲ ಕರ್ಣ.
ಹ್ಞೂ
ಇನ್ನೇನು ಅದು ಮುಂದೆಗಡೆ ಹಿಂಗಿತ್ತು, ಅವಾಗ ಹಂಗಾಗಿತ್ತು.
ಹ್ಞೂ ಹ್ಞೂ ಇಲ್ಲ ಇಂದಮ್ಮ, ಉಗಿಬಾರ್ದು. ಹಾಂ, ಆಗತ್ತೆ ಆಗತ್ತೆ ಆಗತ್ತೆ, ಬಾ.
ಬಾ ಋತು, ಬಾ ಮಗು, ಬಾ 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 ಬಾ. ಫಸ್ಲು ನಿನ್ನ ಅಜ್ಜಿ ಫಸ್ಲು.
ಬಾ ಇಲ್ಲಿ ಬಾ, ಇನ್ನೊಂದು ಎರಡು ತುತ್ತು ತಿನ್ಕ ಮಗಳೇ. ಉಗಿದ್ರಲ್ವಾ?
ಇವಳು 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 ಇವಳು.
ಹಾಂ, ಅವಳೇ ಉಗಿಯೋದು ಸಾಕಾಯ್ತು ಅನ್ಸುತ್ತೆ ಅವಳಿಗೆ.
ಋತು, ಅಗಳೇ ಅಗಳೇ, ಏಯ್ ಚಿನ್ನಮಿನಿ, ಏಯ್ ಏ ಚಿನ್ನಮಿನಿ.
ಋತು, ಹೇ ಸುಮ್ಮನೆ. ಅವಳು ಕೂದಲು ಎಳ್ಯಕ್ಕೆ ಹೋಗ್ತಾಳೆ ನೋಡು. ನಿನ್ನೆ ಇದೇ ಥರ ಕೂದಲೆಲ್ಲ ಎಳೆದು ನಂದು ಹಿಂಗೆ ಮಾಡಿದ್ದು.
ಋತು,
ಮಾನಸಕ್ಕನ ಮೂಗು ಹೆಂಗೈತಮ್ಮ? ಮಾನಸಕ್ಕನ ಮೂಗು ಹೆಂಗೈತಮ್ಮ? ಹಿಂಗೈತಲ್ಲಮ್ಮ?
ಮ್ಯಾಲೆ ಎತ್ತಾಕ್ ನೋಡ, ಮ್ಯಾಲೆ ಎತ್ತಾಕ್ ನೋಡು.
ಸರಿ ನೋಡು, ಬಾಯಿ ತುಂಬ ಹೆಂಗೆ ಬಡ್ಕೊಂಡಿದ್ದಾಳೆ.
ಋತು, ಇವಾಗ ನಿದ್ದೆ ಬಂದೈತೆ ನಮಗೆ, ನಿದ್ದೆ ಬಂದೈತೆ.
ಎಲ್ಲ ಹಂಗಿಸ್ತಾಳೆ ಕಣೆ ಇವಾಗ ಇವಳು.
ಹ್ಮ್.
ಅಮ್ಮ, ನೀನು ಆಯ್ಕಡೆ ಬಿದ್ದೀಯ.
ನೋಡಿ, ನಿನ್ನ ಮ್ಯಾಲೆ ಏರ್ಬಿಟ್ಲು ಅವಳು. ಹೋಯ್.
ಅಮ್ಮ, ಸರಿಯಾದ ಇದಕ್ಕೆ ಬೇಡ ನೀನು.
ಆಟ ಆಡ್ತಾ ಇದ್ದಾಳೆ.
ಬಾ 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 ಬಾ.
ಋತು, ಋತುಮ ಕಂದ ಅವಳು ಮುಲ್ಲಮ್ಮ ಆಗೋ ತಿನ್ ತಿನ್.
ಬಾ. ಅಯ್ಯೋ ಅಮ್ಮ.
ಉಗಿತಾ ಇದ್ದಾಳೆ, ಸಾಕಾಯ್ತು ಅನಿಸುತ್ತೆ.
ಓ ಬಿಡು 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 ಬಿಡು, ಸಾಕ್ ಬಿಡು.
ಏ ಏ ಏ ತಿನ್ನು ತಿನ್ನು.
ಆ ಬಿಡು ಬಿಡು, ಸಾಕ್ ಬಿಡು ಬಿಡು.
ನೋಡಿ, ತೆಗೆದ್ಬಿಟ್ಲು.
ಈಕ ಬಾಯಡಿಕೆ.
ಹ್ಞೂ, ಸಾಕು ಮಾಡಿದ್ಲು ಅವಳು ನೋಡು.
ಹೇ ಅಜ್ಜಿ ಎಲ್ಲ ಹಾಕೋದು.
ಬೈಬೇಡ ಕಣೆ, ಅವಳಿಗೆ ಕೋಪ ಬರುತ್ತೆ. ಇಲ್ಲ ಬಿಡು, ಇಲ್ಲ ಬಿಡು, ಒಡೆಯೋಣ ಅವಳಿಗೆ, ಒಡೆಯೋಣ ಕಂದ
ನೀನೇ ಬಾರುತ್ತು ನನ್ನ ಮನೆಗೆ.
ಅಂತ. ಸರಿ ತಿನ್ಸಿದ್ದಾಯ್ತು. ಇನ್ನೊಂದು ಚೂರು ಮಿಕ್ಸಿದ್ದಾರೆ. ಸರಿ ತಿನ್ಸಾದ್ಮೇಲೆ ಈ ಥರ ಇಳಿ ತೆಗಿಬೇಕಾಗುತ್ತೆ. 3 ಸರಿ ಕೆಟ್ಟ ದೃಷ್ಟಿ ಎಲ್ಲ ಹೋಗ್ಲಿ ಅಂತಂದೇಳಿ. ಥೂ ಥೂ ಥೂ. ಇಲ್ಲೋಡ್ಕಂದ ನೀನು ನೋಡ್ಗ, ಇಲ್ಲೋಡ್ಗ. ಥೂ. ನೀವು ತಿನ್ಸಿದ್ರೂ ಅಷ್ಟೇ, ಈ ಥರ ಇಳಿ ತೆಗೆದು ನಾಯಿಗಳಿಗೆ ಒಂದು ಸ್ವಲ್ಪ ಮಿಕ್ಕಿರುತ್ತಲ್ವ, ಅದನ್ನು ನಾಯಿಗೆ ಹಾಕಿದರೆ ಆಯಿತು. ಓಕೆ, ಸರಿ ತಿನ್ನಿಸಿದ್ದಾಯಿತು. ಒಂದು ಸ್ವಲ್ಪ ಕೆನೆ ಎತ್ತಿಟ್ಕೊಂಡಿದ್ದೆ, ಮಕ್ಳಿಗೆ ಬೇಕಲ್ವ ತುಪ್ಪ ಡೈಲಿ ಸರಿಗೆ, ಅದಕ್ಕೋಸ್ಕರ ಇವಾಗ ಬೆಣ್ಣೆ ಮಾಡ್ತಾಯಿದ್ದೀನಿ ನೋಡಿ. ನನಗೆ ಮಿಕ್ಸಿಲಿ ತೆಗಿಯೋಕ್ಕಾಗಲಿಲ್ಲ, ಅದಕ್ಕೋಸ್ಕರ ಈ ಥರ ಡಬ್ಬಲ್ಲಿ ಒಂದು ಅರ್ಧ ಕೆನೆ ಹಾಕಿ ಒಂದು 2 ಗ್ಲಾಸ್ ನಮಗೆ ನೀರು ಹಾಕಿ ಒಂದು ಸ್ವಲ್ಪ 3 ಸರಿ ಈ ಥರ ಹಿಂಗೆ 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 ಮಾಡಿದರೆ ಈ ಥರ ಕೆನೆ ಬರುತ್ತೆ. ಹಿಂಗೆ ಡಬ್ಬನ ಅಳ್ಳಾಡಿಸ್ಬೇಕು, ಹಿಂಗೆ ಹಿಂಗೆ ಅಳ್ಳಾಡಿಸಿದಾಗ ಈ ಥರ ಬರುತ್ತೆ ನೋಡಿ. ಬೆಣ್ಣೆ ತೆಗಿಬೇಕು ಇವಾಗ, ಇನ್ನೊಂದು ಸ್ವಲ್ಪ ಇದೂ ಇದೆ ಮಾಡೋದು. ಸರಿ ಆಯಿತು. ಇನ್ನು ಇವಾಗ ಅಡುಗೆ ಬೇರೆ ಮಾಡ್ಬೇಕು. ಇವಾಗ ಯಾವಾಗ ಲಾಗ್ ಮಾಡ್ತಾಯಿದ್ದೀನಿ ಅಂತಂದರೆ 7:30 ಆಗಿದೆ, ಈವ್ನಿಂಗ್ 7:30 ಆಗಿದೆ. ಇವಳು ಬಂದ್ಬಿಟ್ಲು ನೋಡಿ. ನಾನು ಎಲ್ಲಿರ್ತೀನಿ ಅಲ್ಲೇ ಇಬ್ಬರು ಹುಡ್ಕೊಂಡು ಬಂದ್ಬಿಡ್ತಾರೆ, ಕೆಲಸ ಮಾಡೋಕ್ಕೆ ಬಿಡಲ್ಲ. ಬೆಳಗ್ಗೆಯಿಂದ ಮಾಡು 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 ಕೆಲಸ. ಮಕ್ಕಳು ಇಬ್ಬರಿಗೂ ಸರಿ ತಿನ್ನಿಸಿದ್ದಾಯಿತು. ಹಂಗೆ ಬೆಣ್ಣೆನೂ ಮಾಡೋದಿತ್ತಲ್ವ, ಆ ಬೆಣ್ಣೆನೂ ಮಾಡಿದೆ. ಇವಾಗ ಮಕ್ಕಳಿಗೆಲ್ಲ ಸರಿಗಿರಿ ತಿನ್ನಿಸ್ಬೇಕಾದ್ರೆ, ಅನ್ನ ತಿನ್ನಿಸ್ಬೇಕಾದ್ರೆ ತುಪ್ಪ ಬೇಕೇ ಬೇಕು. ಸೊ ಹಂಗಾಗಿ ಡೈಲಿ 1.5 ಲೀಟ್ರು ಆ ಥರ ಹಾಲು ತೊಗೊಂಡಾಗ ಹಾಲು ಕಾಯಿಸಿ ಆಮೇಲೆ ಕೆನೆ ಬಂದಿರುತ್ತಲ್ಲ, ಕೆನೆ ಎಲ್ಲ ಶೇಖರಣೆ ಮಾಡಿ ಇಟ್ಕೊತಾ ಇದ್ದೆ. ಅದು ಒಂದು ವಾರ ಆ ಥರ ಆಗೋ ತಡ ಇದು ಬೆಣ್ಣೆ ಮಾಡಿ ಆಮೇಲೆ ಮತ್ತು 3 ಉಂಡೆ ಆ ಥರ ದೊಡ್ಡ ದೊಡ್ಡದು ಉಂಡೆ ಆಗುತ್ತೆ. ಆ ಥರ ಆದಾಗ ಒಂದೇ ಸರಿ ಕಾಯಿಸಿ ಯೂಸ್ ಮಾಡ್ತೀನಿ. ಮಕ್ಳಿಗೆ ಮಾತ್ರ ಯೂಸ್ ಮಾಡೋದು ಅಷ್ಟು, ನಾವೆಲ್ಲ ತುಪ್ಪ ಎಲ್ಲ ಯೂಸ್ ಮಾಡಲ್ಲ. ಫಸ್ಟ್ ಮಕ್ಕಳಿಗೆ ಮೇನು. ಅದಕ್ಕೆ ನನಗೂ ಅಷ್ಟೊಂದೇನು ತುಪ್ಪ ಇಷ್ಟ ಆಗಲ್ಲ, ಯಾಕಂದರೆ ಬಾಡಿ ಮೊದಲೇ ದಪ್ಪ ಆಗ್ತಾಯಿದ್ದೀನಲ್ವ. ಸೊ ಹಂಗಾಗಿ ಆಮೇಲೆ ನಮ್ಮ ಯಜಮಾನ್ರಿಗೂ ನನಗೂ ಅಡುಗೆ ಮಾಡಿದ್ದು ಆಯಿತು.
ನೋಡ್ತೀರಲ್ವ, ಇದೆ ಒಂದಾಗ ತಡ ಒಂದು, ಒಂದಾಗ ತಡ ಒಂದು ಕೆಲಸ, ಮಕ್ಕಳದ್ದು ನೋಡ್ಕೊಳ್ಳೋದು, ಕೆಲಸ ಮಾಡೋದು, ಈ ಥರ ಸ್ವಲ್ಪ ರೆಸ್ಟೇ ಇಲ್ದಂಗೆ ಆಗ್ಬಿಟ್ಟೈತಪ್ಪ. ಒಂದೊಂದು ಸರಿ ಅನಿಸುತ್ತೆ ಹೆಣ್ಮಕ್ಳಾಗಿ ಹುಟ್ಟಲೇಬಾರ್ದು ಅಂತಂದೇಳಿ ಅನಿಸ್ಬಿಡುತ್ತೆ. ಬಟ್ ಆಮೇಲೆ ಮಕ್ಳು ಮಕ್ಕ ನೋಡ್ತಾ ಇದ್ದರೆ ಒಂಥರ ಎಲ್ಲ ಕೆಲಸಗಳನ್ನು ಮರೆತು ಆರಾಮಾಗಿರಬೇಕು ಅಂತಂದೇಳಿ ಅನಿಸುತ್ತೆ. ಮಾಡಿರೋ ಕೆಲಸನೂ ಎಲ್ಲ ಮರ್ತೋಗ್ಬಿಡ್ತೀನಿ. ನಿದ್ದೆ ಬರ್ತೈತೆ. ಓಕೆ, ನೋಡಿದ್ರಲ್ವ ಯಾವ ಥರ ಎಲ್ಲ ಇದೆ ಅಂತ. ಡೈಲಿ ಲಾಗ್ ಮಾಡ್ಬೇಕಂದ್ರೆ ಆಗಲ್ಲ, ಅದಕ್ಕೆ ಒನ್ ಡೇ ಬಿಟ್ಟು ಒನ್ ಡೇ ಈ ಥರ ಟೈಮ್ ಸಿಕ್ಕಾಗೆಲ್ಲ ಮಾಡ್ತೀನಿ. ಯಾರೇ ಹೇಳಿದ್ರಿ ಅಕ್ಕ ಟೈಮ್ ಸಿಕ್ಕಾಗ ವೀಡಿಯೋ ಮಾಡಿ, ಲಾಗ್ ಮಾತ್ರ ಸ್ಟಾಪ್ ಮಾಡಬೇಡಿ, ಹಂಗೆ ಕಂಟಿನ್ಯೂ ಆಗಿ ಮಾಡಿ, ನಿಮ್ಗೆ ಯಾವಾಗ ಟೈಮ್ ಸಿಗುತ್ತೆ ಅವಾಗ ಮಾಡಿ ಅಂತಂದೇಳಿ ಕಮೆಂಟ್ ಮಾಡಿದ್ರಿ. ತುಂಬ ಖುಷಿ ಆಯ್ತು ಕಮೆಂಟ್ ನೋಡಿ. Thank you so much ನಿಮಗೆ. ಇದೇ ಥರ ಟೈಮ್ ಸಿಕ್ಕಾಗ ಮಾಡ್ತೀನಿ ಖಂಡಿತವಾಗಿ. ಓಕೆ, thanks for watching, ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಆಮೇಲೆ ನನಗೆ ಈ ಮಾಂಗಲ್ಯ ಚೈನ್ ಇದು ಚೆನ್ನಾಗಿ ಕಾಣಿಸುತ್ತಾ ಇಲ್ಲ, ಅದು ಡೈಲಿ ಹಾಕ್ಕೊತೀನೋ ಅದು ಚೆನ್ನಾಗಿ ಕಾಣಿಸ್ತಿತ್ತಾ ಅಂತಂದೇಳಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಓಕೆ, thanks for watching. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.